ನಾ ಇವತ್ತು ನಮ್ಮ SUJATA FARMS ಒಳಗೆ ಸ್ಲರಿಗೇಷನ್ ಸಿಸ್ಟಮ್ ಹೆಂಗೆ ಹಾಕಿದೀವಿ ನೋಡ್ನು ಬರ್ರಿ.
ಸ್ಲರಿಗೇಷನ್ ಅಂದ್ರೆ ಏನ್ರಿ?
ಸ್ಲರಿಗೇಷನ್ ಅಂದ್ರೆ ನಮ್ಮ ದನಗಳ ಉಚ್ಚಿ ಅದು ಎಲ್ಲ ಒಂದ್ ಕಡೆ ಸ್ಟೋರ್ ಮಾಡಿ ಅದನ್ನ ಹೊಲಕ್ಕೆ ಬಿಡುದ, ಗಿಡಗಳಿಗೆ ಬಿಡುದಕ್ಕ ಸ್ಲರಿಗೇಷನ್ ಅಂತಾರು.
ನೀವು ನಿಮ್ಮ ಫಾರ್ಮ್ಸ್ ಒಳಗೆ ಸ್ಲರಿಗೇಷನ್ ಹೆಂಗೆ ಇಂಪ್ಲಾಂಟ್ ಮಾಡಿರಿ ನಮ್ಗೊಂದಿಟ್ಟು ತೋರ್ಸರ್ಲ.
ಇದ ನಮ್ಮ ಶೆಡ್ ಐತ್ರಿ. ಇದ ಇಲ್ಲಿ ಸಾಲ್ಕ ದನಗಳು ಕಟ್ತೀವಿ ನಾವು. ಇಲ್ಲಿ ತಳಗ್ ಬೆಡ್ ಹೋಗದಿವಿ ನಾವು. ಬೆಡ್ ಯಾಕಂದ್ರ ಉಚ್ಚಿ ಕಲೆಕ್ಟ್ ಆಗೋ ಸಂಬಂಧ ಬೆಡ್ ಹೋಗದಿವಿ. ಇದ ಹಿಂದ ಒಂದೂವರೆ ಇಂಚ ಸ್ಲೋಪ್ ಇಟ್ಟಿದೀವಿ. ಸ್ಲೋಪ್ ಅಂದ್ರೆ ಏಜಾರ್ ಇಟ್ಟಿದೀವಿ. ದನಗಳು ಹೋದಿದ್ ಉಚ್ಚಿ ಅಂತರು ಎಲ್ಲ ಬಂದ ಹಿಂದ ಕಲೆಕ್ಟ್ ಆಕಾವ. ಇಲ್ಲಿ ಹಿಂದ ಒಂದ್ ಫೀಟ್ ಕವಲಿ ಐತಿ ನಮ್ಮದ. ಕವಲ್ಯಾಗ ಆ ದಂಡಿ ಹಿಡ್ದ ಆ ದಂಡಿಗೆ ಮೂರ್ ಇಂಚ ಸ್ಲೋಪ್ ಐತಿ ನಮ್ಮದ. ಉಚ್ಚಿ ಏನ್ ಬೀಳ್ತಾವಲ್ಲ ಇವು ಹಿಂದೆ ಎಲ್ಲ ಕಲೆಕ್ಟ್ ಆಗಿ ಅಲ್ಲಿ ದಂಡಿಗೆ ಹೋಗಿ ಕಲೆಕ್ಟ್ ಆಕಾವ. ಈಗ ನಮ್ಮ ಶೆಡ್ದಾಗ ಕಲೆಕ್ಟ್ ಆಗಿದ್ದು ಉಚ್ಚೆಲ್ಲ ಇದ ನಾಲ್ಕು ಇಂಚಿ ಪೈಪ್ದಾಗ ಹಾಕಿ ಬರ್ತೈತಿ. ನಾಲ್ಕು ಇಂಚಿ ಪೈಪ ಯಾಕಂದ್ರ ಈಗ ನಾವು ಸಣ್ಣ ಪೈಪ್ ಹಾಕಾಕು ನಡಿತೈತಿ ರೀ. ಸಣ್ಣ ಪೈಪ್ ಹಾಕಿದ್ವಿ ಅಂದ್ರ ಒಮ್ಮೆ ದನಗಳ ಕಲಂದ ರವದಿ ಬರ್ತೈತಿ. ರವದಿ ಪೈಪ್ದಾಗ ಬತ್ತಂದ್ರ ಬ್ಲಾಕ್ ಆಕಾವ ಸಣ್ಣ ಪೈಪ್ ಅದ್ರ. ಅದ್ರ ಸಂಬಂಧ ನಮ್ಮ ಪೈಲ್ ಸಣ್ಣ ಪೈಪ್ ಇತ್ತು, ಅದನ್ನ ತೆಗೆದು ಈಗ ನಾಲ್ಕು ಇಂಚಿ ಪೈಪ್ ಹಾಕಿದೀವು. ಈ ಡ್ರಮ್ ಏನಂದ್ರೆ ಇದ ಇದೊಂಥರ ಫಿಲ್ಟರ್ ಇದೆ. ಫಿಲ್ಟರ್ ಇದ್ದಂಗೆ ಹೆಂಗಂದ್ರ ತಳಗಿಲ್ಲಿ ದಮ್ ಕಡಿ ಹಾಕಿದೀವು, ಅದಕ್ಕ ಮ್ಯಾಲ ಇಲ್ಲಿ ಸಣ್ಣ ಕಡಿ ಹಾಕಿದೀವು, ಅದ್ರ ಮೇಲೆ ಇಲ್ಲಿ ಅವಲಕ್ಕಿ ಕಡಿ ಅಂತಾರ ನೋಡು, ಅಂತ ಕಡಿ ಹಾಕಿದೀವು. ಈಗ ಉಚ್ಚಿ ಬಂದ ಇಲ್ಲಿ ಬೀಳ್ತಾವ. ಈಗ ಎಲ್ಲಾ ತಳಗ ಸೋಸ್ಕೋತ ಹೋಕತಿ, ಇಲ್ಲಿ ತಳಗ ಸ್ಲರಿ ಹೋಕತಿ. ಇಲ್ಲಿ ಇದು ಮ್ಯಾಲಿಂದ ಎದಕ್ಕಂದ್ರ ಇದ ಮ್ಯಾಲ ಡಸ್ಟ್ ಕೂತಿರ್ತೈತಿ ನೋಡು. ಡಸ್ಟ್ ತೆಗಿ ಸಂಬಂಧ ಇದನ್ನ ಸಣ್ಣ ಪೈಪ್ ಇಟ್ಟಿದೀವಿ. ಅಂದ್ರೆ ಇದನ್ನ ಚಾಲು ಮಾಡಿಬಿಟ್ಟಿವಿ ಅಂದ್ರೆ ಡಸ್ಟ್ ಇಲ್ಲಿ ತಾನ್ ತಾನ ಹೋಕೈತಿ. ಇದ ಇದು ಸಣ್ಣ ಪೈಪ್ ಐತಿ ನೋಡಿ. ಇದ ಈಗ ಇಲ್ಲಿ ಹಿಡ್ದ ಇಲ್ಲಿಗೆ ಬಂದೈತಿ ಸಣ್ಣ ಪೈಪ್. ಈಗ ಇದ ಇದ ನಾವು ಇನ್ನೊಂದು ಚಾವಿ ಹಾಕೊಂಡಿದೀವಿ ಅಂದ್ರ ಸಣ್ಣ ಗುಚ್ಚಿ ಜೋಡಿ ನಾವು ನೀರು ಬಿಡ್ತೀವಿ. ಇದು ಹೋಗಿ ಇದ ಡ್ರಮ್ ಕುಣ್ಸಿದ್ವಿ, ಇಲ್ಲೊಂದು ನೆಲದಾಗ ಇನ್ಸ್ಟಾಲ್ ಮಾಡಿದೀವಿ. ಇದ ಒಂದೂವರೆ ಸಾವಿರ ಕೆಪಾಸಿಟಿ ಇದೆ ಡ್ರಮ್ ಐತಿ ಇದ. ಇದ ಈಗ ಈಗ ಆಲ್ರೆಡಿ ಇದ್ರಾಗ ಕಲೆಕ್ಟ್ ಆಗ್ಯಾವ ಉಚ್ಚಿ, ನೋಡ್ಬೋದು ನೀವು. ಕಟ್ ಇದು ನಮ್ದು ಕಲೆಕ್ಟ್ ಆಗಿದ ಡ್ರಮ್ದ ಪೈಪ್ ಇದ ವೆಂಚೂರಿ ಸಿಸ್ಟಮ್ ನಾವು ಕನೆಕ್ಟ್ ಮಾಡಿದೀವಿ.
ವೆಂಚುರಿ ಅಂದ್ರೆ ಏನ್ರಿ?
ವೆಂಚೂರಿ ಅಂದ್ರೆ ಈಗ ಇದು ನಮ್ದು ಮೇನ್ ಮೇನ್ ಲೈನ್ ಇದೆ. ಇದು ನಮ್ಮ ಬೋರ್ದಿಂದ ಬಂದಿದ್ದ ಮೇನ್ ಲೈನ್. ಇದಕ್ಕೆ ನಾವು ಇಲ್ಲಿ ತಳಗೊಂದು ಅಡ್ಡ ಹಾಲ್ ಹಾಕಿ ಇಲ್ಲಿ ಮ್ಯಾಲೆ ಹಿಂಗೆ ನೀರು ಏರಿ ಬರಂಗ್ ಮಾಡ್ತೀವಿ. ಇಲ್ಲಿ ಹಿಚ್ಕಿದಂಗೆ ಇರ್ತೈತಿ ಜರ ಪೈಪ್. ಇಲ್ಲಿ ಹಿಚ್ಕಿದಂಗೆ ಇತ್ತಂದ್ರೆ ಇದು ಏರ್ ಕಂಪ್ರೆಷನ್ ಆಕೈತಿ, ನೀರು ಆಟೋಮೆಟಿಕ್ ಆಗಿ ಮೋಟ್ರ್ ಹಚ್ಚಲ್ದನ ಜಾಗಕ್ಕೆ ಹತ್ತೈತಿ. ಇದಕ್ಕೆ ವೆಂಚೂರಿ ಸಿಸ್ಟಮ್ ಅಂತಾರೆ. ಇದು ಹೊಳ್ಳಿ ಇದ ಇದು ಇದು ಇಲ್ಲೊಂದು ಫಿಲ್ಟರ್ ಇದೆ. ಅಂದ್ರೆ ಇದು ಡ್ರಿಪ್ಪಿಗೆ ಪೂರಾ ಫಿಲ್ಟರ್ ಆಗಿ ಹೋಗಂಗ ಇದು ಡ್ರಿಪ್ ಸಿಸ್ಟಮ್ ಇದೆ. ಇಲ್ಲಿ ಹಿಡ್ದ ನಾವು ಇದನ್ನ ಹಾಲ್ ಹಿಂಗೆ ಅಡ್ಡ ಮಾಡೋದು. ಇದನ್ನ ಇದನ್ನ ಅಡ್ಡ ಮಾಡಿ ಇದನ್ನ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ನೀರು ತಾಂತಾನ ಈಗ ಜಾಗಕ್ಕೆ ಹತ್ತೈತಿ. ಈಗ ಜಾಗಕ್ಕೆ ಐತಿ ನೋಡಿ, ಹಿಂಗೆ ನೀರು ತಾಂತಾನ ಜಾಗಕ್ಕೆ ಹತ್ತೈತಿ. ಇಲ್ಲಿ ಹೊಳ್ಳಿ ಇದ ಫಿಲ್ಟರ್ ಇದೆ. ಈ ಫಿಲ್ಟರ್ ಒಳಗೆ ಎಲ್ಲ ಫಿಲ್ಟರ್ ಆಗಿ ಮುಂದೆ ನಮ್ಮ ಹೊಲಕ್ಕೆ ಹೋಕೈತಿ. ಇದಕ್ಕೆ ವೆಂಚೂರಿ ಸಿಸ್ಟಮ್ ಅಂತಾರೆ.
ಅಂದ್ರೆ ನೀವು ಇದನ್ನೆಲ್ಲ ಡ್ರಿಪ್ ಸಿಸ್ಟಮಿಗೆ ಕನೆಕ್ಟ್ ಮಾಡಿರಿ.
ಹ್ಞೂ ನಮ್ದು ಡ್ರಿಪ್ಪು ಐತಿ, ನಾವು ಹಂಗೆ ನೆಲಗಾವಲಿನ ನೀರು ಬಿಡ್ತೀವಿ. ಈ ಫಿಲ್ಟರ್ ಎದಕ್ಕಂದ್ರೆ ಇದು ಡ್ರಿಪ್ದು ಹೋಲ್ಗಳು ಸಣ್ಣ ಇರ್ತಾವೆ. ಅದ್ರ ಸಂಬಂಧ ನಮ್ದು ಇದು ಕೌಡಂಗದು ಇದು ಸಗಣಿ ಅದು ಹೋಗಿ ಆ ಡ್ರಿಪ್ದಾಗ ತಟ್ಟಬಾರ್ದಂಗೆ ಇದನ್ನ ಇಲ್ಲೊಂದು ಫಿಲ್ಟರ್ ಹಾಕಿದೀವಿ. ಇದ್ರಾಗ ಪೂರಾ ಫಿಲ್ಟರ್ ಆಗಿ ಹೋಗ್ಬಿಡ್ತೈತಿ. ಇಲ್ಲಿ ಇದು ಹೊಲಕ್ಕೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡ್ತೈತಿ.
ತನ ನೀವು ನಿಮ್ಮ ಫಾರ್ಮ್ಸ್ ಒಳಗೆ ಸ್ಲರಿಗೇಷನ್ ಸಿಸ್ಟಮ್ ಹೆಂಗೆ ಅಳವಡಿಸ್ಕೊಂಡಿರಿ ಹೇಳ್ರಿ. ನಾವು ನಮ್ಮ ಹೊಲಕ್ಕೆ ಸ್ಲರಿಗೇಷನ್ ಸಿಸ್ಟಮ್ ಎದಕ್ಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಿ?
ಈಗ ರೈತರಂದ್ರೆ ಎಲ್ಲಾರ ಮನಿ ಮುಂದೆ ದನಗಳು ಇರತ್ತಾವು. ಇದು ಕಥಾ ಅಂತ ಹೇಳಿ ಇದು ಹೆಂಡಿಗತ್ತ ಅದು ಎಲ್ಲ ಗೊಳೆ ಮಾಡಿ ಇಡ್ತಾರೆ. ಆದ್ರೆ ಇದು ಉಚ್ಚೆದು ಗೊಳೆ ಮಾಡಿ ಇಡಕ್ಕೆ ಆಗೋದಿಲ್ಲ. ಇದನ್ನ ನಾವು ಒಂದು ಕಡೆ ಸ್ಟೋರ್ ಮಾಡಿ ಹೊಲಕ್ಕೆ ಬಿಟ್ಟಿವಿ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ಬೆಳವಣಿಗೆ ಆಕೈತಿ, ಈ ಎರೆಹುಳು ಅಂಥವು ಇಂಥವು ಬೆಳವಣಿಗೆ ಆಕೈತಿ. ಈಗ ನಾವು ಎಲ್ಲ ಫರ್ಟಿಲೈಸರ್ ಕೊಂಡದ ಫರ್ಟಿಲೈಸರ್ ಹಾಕತ್ತಿದ್ವು, ಮಣ್ಣಿನ ಸತ್ವ ಎಲ್ಲ ಹೊಂಟೈತಿ. ಅದ್ರ ಸಂಬಂಧ ನಾವು ಇದನ್ನ ಆರ್ಗ್ಯಾನಿಕ್ ಹಾಕಿದ್ವಿ ಅಂದ್ರೆ ಮಣ್ಣಿಂದ ತಾಕತ್ತು ಹೆಚ್ಚಾಕೈತಿ. ಅದ್ರ ಸಂಬಂಧ ನಾವು ಇದನ್ನ ಯೂಸ್ ಮಾಡ್ತೀವಿ.